ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ರುಚಿಕರವಾದ ಆರೋಗ್ಯಕರವಾದ ಮೆಂತ್ಯ ಸೊಪ್ಪಿನ ದೋಸೆ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗಿನ ತಿಂಡಿಗೆ ಮಾಡ್ಕೋಬಹುದು ಅಥವಾ ರಾತ್ರಿಯ ಡಿನ್ನರ್ಗೆ ಕೂಡ ಮಾಡ್ಕೋಬಹುದು. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಪಾತ್ರೆಗೆ ಒಂದೂವರೆ ಕಪ್ನಷ್ಟು ರಾಗಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಹಾಕೋಬಹುದು. ನಂತರ ಮೂರು ಸ್ಪೂನ್ನಷ್ಟು ತೆಂಗಿನ ತುರಿ, ಒಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದೂವರೆ ಹಿಡಿಯಷ್ಟು ಸಣ್ಣಗೆ ಹೆಚ್ಚಿದ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಮೆಂತ್ಯ ಸೊಪ್ಪನ್ನು ಹೆಚ್ಚಿಕೊಳ್ಬೇಕು. ಕೇವಲ ಅದರ ಸೊಪ್ಪನ್ನು ಮಾತ್ರ ತೆಗೆದು ಈ ರೀತಿ ಹೆಚ್ಚಿಕೊಂಡು ಹಾಕಿ. ದಂಟು ಹೆಚ್ಚೋದಾದರೆ ತುಂಬ ಎಳೆಯದಾಗಿರುವಂತಹ ದಂಟು ಅದರ ಸೊಪ್ಪು ಸಮೇತ ಹೆಚ್ಚಿಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಚಮಚದಷ್ಟು ಜೀರಿಗೆ, ನಂತರ ಅರ್ಧ ಟೀ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್. ನೀವು ಇದರ ಬದಲು ಹಸಿಮೆಣಸಿನಕಾಯಿ ಬೇಕು ಅಂದರೆ ಎರಡು ಹಸಿಮೆಣಸಿನಕಾಯಿಯನ್ನು ಸಣ್ಣಗೆ ಹೆಚ್ಚಿ ಹಾಕೊಳ್ಳಿ. ಆಮೇಲೆ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಮೊದಲು ಕೈಯಲ್ಲೇ ಚೆನ್ನಾಗಿ ಕಲಸ್ಕೊಳ್ಳಿ. ಕೈಯಲ್ಲಿ ಕಲಸ್ಕೊಂಡ್ರೆ ಗಂಟಾಗೋದಿಲ್ಲ, ಹಾಗಾಗಿ ಈ ರೀತಿ ಕೈಯಲ್ಲಿ ಕಲಸ್ಕೊಂಡು ನಂತರ ಅದಕ್ಕೆ ನೀರು ಸೇರಿಸ್ಕೊಳ್ಳಿ. ಕೈಯಲ್ಲಿ ಈ ರೀತಿ ನೋಡಿ ಚೆನ್ನಾಗಿ ಕಲಸ್ಕೊಂಡಾದ್ಮೇಲೆ ಅದಕ್ಕೆ ಇನ್ನೂ ಕೂಡ ನೀರನ್ನು ಸೇರಿಸಿ ಸೌಟಿನಲ್ಲಿ ಚೆನ್ನಾಗಿ ತಿರುಗಿಸಿ ನಂತರ ದೋಸೆ ಮಾಡುವ ಹದಕ್ಕೆ ಇದನ್ನು ಮಾಡ್ಕೊಳ್ಳಿ. ನೋಡಿ, ಇಷ್ಟು ದಪ್ಪ ಇದೆ ಇದು. ದೋಸೆ ಹಾಕ್ತಾ ಹಾಕ್ತಾ ಬೇಕಾದರೆ ನೀರನ್ನು ಮತ್ತೆ ಕೂಡ ಸೇರಿಸ್ಕೊಳ್ಬೋದು. ದೋಸೆ ಕಾವಲಿ ಬಿಸಿಯಾದ ಮೇಲೆ ನೋಡಿ ಈ ರೀತಿ ಎಲ್ಲ ಕಡೆಗೂ ಎಣ್ಣೆಯನ್ನು ಹಚ್ಕೊಳ್ಳಿ. ನಂತರ ಒಂದು ಒಂದೂವರೆ ಸೌಟಷ್ಟು ಹಿಟ್ಟನ್ನು ಸ್ವಲ್ಪ ದಪ್ಪನಾಗಿಯೇ ಹಾಕೊಳ್ಳಿ, ತುಂಬ ತೆಳುವಾಗಿ ಏನು ಬೇಕಾಗಿಲ್ಲ, ಸ್ವಲ್ಪ ದಪ್ಪನಾಗಿ ಹಾಕಿ ಅದನ್ನು ಮುಚ್ಚಳ ಮುಚ್ಚಿ ರೋಸ್ಟ್ ಆಗುವಂತೆ ಬೇಯಿಸ್ಕೊಳ್ಬೇಕು. ಮುಚ್ಚಳ ಮುಚ್ಚಿದ ಮೇಲೆ ನಿಧಾನ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ದೋಸೆ ಗರಿ ಗರಿಯಾಗಿ ಬರುತ್ತೆ ಮತ್ತು ತುಂಬ ಬೇಗ ಕೂಡ ಬೇಯುತ್ತೆ ಇದು. ನೋಡಿ ಎಷ್ಟು ಸೂಪರಾಗಿ ಗರಿ ಗರಿಯಾಗಿ ಬಂದಿದೆ ಅಂತ. ಹಾಗೇನೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಕಬ್ಬಿಣದ ಕಾವಲಿಯಲ್ಲಿ ದೋಸೆ ಮಾಡ್ತಾ ಇದ್ದೀರಿ ಅಂದರೆ ಇನ್ನೊಂದು ದೋಸೆ ಮಾಡುವಾಗ ಈ ರೀತಿ ಎಣ್ಣೆ ಹಚ್ಚಿನೇ ದೋಸೆ ಹಾಕೋಬೇಕು. ನಂತರ ಹಿಟ್ಟನ್ನು ನೋಡಿ ಈ ಥರ ಎಷ್ಟು ಸರ್ತಿ ನೀವು ದೋಸೆ ಹಾಕ್ತೀರಾ ಅಷ್ಟು ಸರ್ತಿ ಈ ರೀತಿ ಕಲಸ್ಕೊಂಡು ದೋಸೆಯನ್ನು ಹಾಕಬೇಕು. ಇಲ್ಲ ಅಂದರೆ ಅದರಲ್ಲಿ ಈರುಳ್ಳಿ ಸೊಪ್ಪು ಅದೆಲ್ಲ ಅಡಿ ಭಾಗದಲ್ಲಿ ನಿಂತ್ಕೊಳ್ಳುತ್ತೆ. ಈ ದೋಸೆ ಬೇಯಬೇಕಾದ್ರೆ ಮೆಂತ್ಯ ಸೊಪ್ಪಿನ ಪರಿಮಳ ತುಂಬಾ ಚೆನ್ನಾಗಿರುತ್ತೆ.
ಖಂಡಿತ ಈ ದೋಸೆನ ನೀವು ಟ್ರೈ ಮಾಡಿ. ಮನೆಯಲ್ಲಿ ದೊಡ್ಡವರಿಂದ ಹಿಡಿದು, ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕನೂ ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ತುಂಬ ಗರಿಗರಿಯಾಗಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿನ್ನಿ. ಅಂದರೆ ಒಂದು ದೋಸೆ ತಿಂದು ತಕ್ಷಣ ಇನ್ನೊಂದು ದೋಸೆ ಬಿಸಿ ಬಿಸಿಯಾಗಿ ಮಾಡಿಕೊಡಿ, ಆಗ ತುಂಬಾ ಇಷ್ಟಪಟ್ಟು ತಿಂತಾರೆ, ಆಯಿತಾ? ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.